ಸ್ನೇಹಿತರೆ ನಮಸ್ತೆ, ನೀವು ನೋಡ್ತಾ ಇದ್ದೀರಾ news12 kannada. ನಾನು ಭಾಸ್ಕರ್ ತೋಟಗೆರೆ. ನಿನ್ನೆಯಿಂದ ಪೊಲಿಟಿಕಲಿ ನಡೀತಾ ಇರುವಂಥ ಒಂದಷ್ಟು ಈ I drama ಅಂತ ಒಂದು ಕಡೆ ಹೇಳ್ಬೋದು, ಇನ್ನೊಂದು ಕಡೆ ತೀರಾ ಅಸಹ್ಯ ಮೂಡಿಸುವಂಥ ಆ ಬೆಳವಣಿಗೆಗಳನ್ನು ತಾವೆಲ್ಲರೂ ಕೂಡ ಗಮನಿಸ್ತಾ ಇದ್ದೀರಿ. ಯಾಕೆ ಇಲ್ಲಿ ಅಸಹ್ಯ ಎನ್ನುವಂಥ ಪದಗಳನ್ನು ಬಳಸಬೇಕಾಗಿದೆ ಅಂತ ಅದನ್ನು ಬೇರೆ ಬಿಡಿಸಿ ಹೇಳುವಂಥ ಅವಶ್ಯಕತೆ ಇಲ್ಲ. ಆ ಒಂದು ಅನ್ಪಾರ್ಲಿಮೆಂಟ್ರಿ ಆ ಒಂದು ಪದ ಬಳಕೆ ಇದೆಯಲ್ಲ, ಅದು ನಿಜಕ್ಕೂ ಅಸಹ್ಯ ಹುಟ್ಟಿಸುವಂಥದ್ದು. ಜೊತೆಯಲ್ಲಿ ನಮ್ಮ ನಿಮ್ಮೆಲ್ಲರ ತಾಯಿ ಏನು ಹೆಣ್ಣೆ ಅಲ್ವೇ, ಸೊ ಹೆಣ್ಣಿಗೆ ಅಂತಹ ಒಂದು ಪದವನ್ನು ಬಳಕೆ ಮಾಡಿರುವಂಥದ್ದು ನಿಜಕ್ಕೂ ಅಕ್ಷಮ್ಯ ಅಪರಾಧ. ಹಾಗೊಮ್ಮೆ ಅಂಥ ಪದ ಬಳಕೆ ಮಾಡಿದ್ದಾದಲ್ಲಿ ನಿಜಕ್ಕೂ CT ರವಿಯವರಿಗೆ ಶಿಕ್ಷೆ ಆಗುವಲ್ಲಿ ಯಾವುದೇ ತಪ್ಪಿಲ್ಲ ಅಂತಲೇ ಹೇಳ್ಬೋದು. ಈ ರೀತಿ ಒಂದು ಏನು ಸದನದ ಒಂದು ಗೌರವವನ್ನು ಕಾಪಾಡಬೇಕಾದಂತಹ ರಾಜಕಾರಣಿಗಳು ಈ ರೀತಿ ಇಡೀ ದೇಶ ನಮ್ಮ ಕರ್ನಾಟಕದ ಈ ಒಂದು ರಾಜಕೀಯದ ಅಸಹ್ಯ ರಾಜಕೀಯವನ್ನು ತಿರುಗಿ ನೋಡುವಂತೆ ಮಾಡಿರುವ ಕ್ರೆಡಿಟ್ ಈ ಎರಡು ಪಕ್ಷಕ್ಕೂ ಸಲ್ಲಬೇಕು ಅಂತಲೇ ಹೇಳಬೇಕು. ಎರಡು ಪಕ್ಷದವರ ಸಮಪಾಲು ಇದೆ ಅಂತಲೇ ಹೇಳಬೇಕು. ಯಾಕಂದರೆ ಇದೊಂದು ರೀತಿ ಅಸಹ್ಯ ರಾಜಕಾರಣ ಅಂತಲೇ ಹೇಳಿದ್ರೆ ಬಹುಶಃ ತಪ್ಪಾಗಲಿಕ್ಕಿಲ್ಲ. ಯಾಕಂದರೆ ಬೆಳಗಾವಿ ಅಧಿವೇಶನದಲ್ಲಿ ಏನು ಅಲ್ಲಿ ಜನರ ಸಮಸ್ಯೆಗಳನ್ನು, ನಾಡಿನ ಸಮಸ್ಯೆಗಳನ್ನು ಕುರಿತು ಮಾತನಾಡಬೇಕಾದಂಥ ಜನಪ್ರತಿನಿಧಿಗಳು ಈ ರೀತಿ ವೈಯಕ್ತಿಕ ನಿಂದನೆಗಳಿಗೆ ಇಳಿದಿರುವಂಥದ್ದು ನಿಜಕ್ಕೂ ಎಲ್ಲೋ ಒಂದು ರೀತಿ ಅಸಹ್ಯ ಹುಟ್ಟಿಸುವಂಥದ್ದು. ಯಾಕಂದರೆ ಅಲ್ಲಿ ಪದ ಬಳಕೆ ಒಂದು ಕಡೆ ನಾನು ಆಡಿಲ್ಲ ಅಂತ ಪದವನ್ನು ನಾನು ಬಳಕೆನೇ ಮಾಡಿಲ್ಲ ಅಂತೇಳಿ ಹೇಳುವಂಥ CT Ravi ಆಗಿರ್ಬೋದು, ಅಥವಾ ಲಕ್ಷ್ಮೀ ಹೆಬ್ಬಾಳ್ಕರ್, ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಇಲ್ಲ ನೀವು ಆ ಪದ ಬಳಸಿದ್ದೀರಿ ಅಂತೇಳಿ ಹೇಳಿರುವಂಥದ್ದಾಗಿರ್ಬೋದು. ಜೊತೆಯಲ್ಲಿ ನಿಮಗೆ ಮಗಳು ತಾಯಿ ಇಲ್ವಾ ಅಂತೇಳಿ ಅಲ್ಲಿ ಆ ಹೆಣ್ಣನ್ನು ಕೂಡ ಅಲ್ಲಿಗೆ ಆ ಸದನಕ್ಕೆ ಎಳೆದಿರುವಂಥದ್ದು ಎಲ್ಲವೂ ಕೂಡ ಒಂದು ರೀತಿ ಅಸಹ್ಯ ಹುಟ್ಟಿಸುವಂಥದ್ದು. ಇಡೀ ದೇಶ ತಿರುಗಿ ನಮ್ಮ ಏನು ಈ ಬೆಳಗಾವಿ ಅಧಿವೇಶನದಲ್ಲಿ ನಡೆದಿರುವಂಥ ಈ ಅಸಹ್ಯ ಘಟನೆಯನ್ನು ನೋಡ್ತಾ ಇರುವಂಥದ್ದು. ಹಾಗೊಮ್ಮೆ CT ರವಿಯವರು ಆ ಪದಗಳನ್ನು ಬಳಸಿದ್ದೇ ಆದಲ್ಲಿ ನಿಜಕ್ಕೂ ಇದು ಅಸಹ್ಯದ ಒಂದು ಸನ್ನಿವೇಶ ಅಂತಲೇ ಹೇಳ್ಬೋದು. ಮತ್ತೆ ಇಂಥ ಅಗೌರವ ತರುವಂಥ ಏನು ಸದನಕ್ಕೆ ಅಗೌರವ ತರುವಂಥ ಘಟನೆಗಳು ನಡೀಬಾರ್ದು ಅಂತಲೇ ಹೇಳ್ಬೋದು. ಇನ್ನೊಂದು ರೀತಿ ಇನ್ನೊಂದು ಕಡೆ ಎಲ್ಲೋ ಈ ಪೊಲೀಸರ ಒಂದು ಅಧಿಕಾರವನ್ನು ದುರ್ಬಳಕೆ ಮಾಡಿಕೊಳ್ಳಲಾಗುತ್ತಿದೆಯಾ ಎನ್ನುವಂಥ ಅನುಮಾನ ಕೂಡ ಹುಟ್ಟುತ್ತೆ. ಯಾಕಂದರೆ ರಾತ್ರೋರಾತ್ರಿ ಏನು ಅವರನ್ನು CT Ravi ಅವರನ್ನು ಬಂಧಿಸ್ತಾರಲ್ಲ, ಬಂಧನ ಮಾಡಿ ಇವರು ಎಲ್ಲಿ ಕರ್ಕೊಂಡು ಹೋಗ್ಬೇಕು? ಒಂದು ಠಾಣೆ ಕರ್ಕೊಂಡೋಗಿ, ಇಲ್ವಾ ಕಾನೂನಾತ್ಮಕವಾಗಿ ನ್ಯಾಯಾಧೀಶರ ಮುಂದೆ ಅವ್ರನ್ನ ಪ್ರೊಡ್ಯೂಸ್ ಮಾಡಬೇಕು, ಅಲ್ಲಿ ಕರ್ಕೊಂಡು ಹೋಗ್ಬೇಕು. ಇವರು ಪೊಲೀಸರು ಮಾಡಿದಂಥ ಕೆಲಸ ಹೇಗಿದೆ ಅಂದರೆ ರಾತ್ರೋರಾತ್ರಿ ಅಂದರೆ ಎಲ್ಲೋ ರಸ್ತೆ ಮಧ್ಯೆ ಅಲ್ಲಿ ಪೊಲೀಸರ ಏನು CT Ravi ಅವರನ್ನ ಕೂರಿಸ್ಕೊಂಡೋಗಿ ಅಲ್ಲಿ ರಸ್ತೆ ಮಧ್ಯೆ ಅಲ್ಲಿ ನಿಲ್ಲಿಸಿ ಇನ್ಯಾರ ಹತ್ರನೋ ಫೋನ್ ಸಂಭಾಷಣೆಯನ್ನು ಮಾಡ್ತಾ ಇರುವಂಥದ್ದು. ಸೊ ಇದು CT Ravi ಗಮನಿಸ್ತಾರೆ. ಇದೆಲ್ಲ ಒಂದು ರೀತಿ ಅನುಮಾನಕ್ಕೆ ಎಡೆ ಮಾಡಿಕೊಟ್ಟಿರುವಂಥದ್ದು. ಯಾಕಂದರೆ CT Ravi ಸ್ವತಃ ನಾವು ಹೇಳ್ತಾ ಇರುವಂಥದ್ದು, CT Ravi ಅವರೇ ನನ್ನ ಮೇಲೆ ಹಲ್ಲೆ ಮಾಡೋದಕ್ಕೆ, ನನ್ನ ಮೇಲೆ ಏನು ಕೊಲೆ ಮಾಡೋದಕ್ಕೆ ಅಥವಾ ಇನ್ನೇನೋ ಷಡ್ಯಂತ್ರಕ್ಕೋಸ್ಕರ ಈ ರೀತಿ ಪೊಲೀಸರು ಮಾಡ್ತಾ ಇದ್ದಾರೆ ಎನ್ನುವಂಥ ಆಪಾದನೆಗಳನ್ನು ಆ ಕ್ಷಣಕ್ಕೆ ಅಲ್ಲೇ ಎಳೆದು ಪ್ರತಿಭಟನೆಯನ್ನು ಕೂಡ ಪೊಲೀಸರ ವಿರುದ್ಧ ಮಾಡ್ತಾರೆ.
ಈ ಒಂದು ಘಟನೆಗೂ ಹಿಂದೆ ಅಂದರೆ ಸದನದಲ್ಲಿ ಆದಂಥ ಈ ಗದ್ದಲದಿಂದ CT Ravi ಅವರು ಹೊರಗಡೆ ಬರ್ತಾ ಇರುವಂಥ ಸಂದರ್ಭದಲ್ಲಿ ಮಾರ್ಷಲ್ ಅವರು ಏನಾದರೂ ಹಾಗೊಮ್ಮೆ CT Ravi ಅವರ ಮೇಲೆ ದಾಳಿ ಮಾಡೋದಕ್ಕೆ ಏನು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಅವರ ಬೆಂಬಲಿಗರು ಬರ್ತಾರಲ್ಲ ದಾಳಿ ಮಾಡೋದಕ್ಕೆ, ಆಗೊಮ್ಮೆ ಮಾರ್ಷಲ್ಗಳು ಏನಾದರೂ ಇಲ್ಲ ಅಂದರೆ CT Ravi ಅವರ ಮೇಲೆ ಮಾರಣಾಂತಿಕವಾದಂಥ ಹಲ್ಲೆ ಆಗ್ತಾಯಿದೆ. ಯಾಕೆಂದರೆ ಮಾರ್ಷಲ್ಗಳು ಅವರನ್ನು ತಡೆದು ಗೇಟ್ ಹಾಕಿದ್ರು ಕೂಡ ಅವರು ಒಂದು ರೀತಿ ಈ ರೌಡಿಗಳ ಗೂಂಡಾಗಳ ರೀತಿ ಕಾಲಿನಲ್ಲಿ ಹೊದ್ದು CT Ravi ಅವರ ಮೇಲೆ ದಾಳಿ ಮಾಡೋದಕ್ಕೆ ಹೋಗ್ತಾ ಇರುವಂಥದ್ದು. ಸೊ ಇವೆಲ್ಲವನ್ನು ನೋಡಿದ್ರೆ ನಮಗೆ ಈ ಸ್ಲಮ್ನಲ್ಲಿ ನಡೆಯುವಂಥ ಈ ಏನು ಈ ಜಗಳಗಳು, ಗಲಾಟೆಗಳು, ಸೊ ಗದ್ದಲಗಳು ಆ ರೀತಿ ಕಂಡು ಬಂದಿರುವಂಥದ್ದು ನಿಜಕ್ಕೂ ಅಸಹ್ಯ. ಈ ದೇಶ, ಈ ಒಂದು ರಾಜ್ಯದ ರಾಜಕಾರಣವನ್ನು ದೇಶ ಗಮನಿಸ್ತಾ ಇರುವಂಥದ್ದು, ದೇಶದ ಜನರು ಗಮನಿಸ್ತಾ ಇರುವಂಥದ್ದು ನಿಜಕ್ಕೂ ಅಸಹ್ಯ ಮೂಡಿಸುವಂಥ ಈ ಒಂದು ಘಟನೆ ಅಂತಲೇ ಹೇಳ್ಬೋದು. ಇನ್ನು CM ಅವರು ಇದಕ್ಕೆ ಏನು ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ, ನಿನ್ನೆ ಆದಂಥ ಬೆಳವಣಿಗೆಗೆ ಏನು ಟ್ವೀಟ್ ಮಾಡಿ ಅವರು ಏನು ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ ಅನ್ನೋದನ್ನು ನೋಡೋದಾದರೆ, ಏನು ಅವರು ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ ಅಸಭ್ಯ ಪದ ಬಳಕೆ ಮಾಡಿದ್ದು ಇದು ಕ್ರಿಮಿನಲ್ ಸ್ವರೂಪದ ಅಪರಾಧವಾಗಿದೆ. ಈ ಸಂಬಂಧ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಸಭಾಪತಿಗಳಿಗೆ ಮತ್ತು ಪೊಲೀಸರಿಗೆ ದೂರು ನೀಡಿದ್ದಾರೆ. ದೂರು ನೀಡೋದ್ರಲ್ಲಿ ಅದೇನು ತಪ್ಪೇನಿಲ್ಲ, ನೀಡಲಿ, ಕಾನೂನಾತ್ಮಕವಾಗಿ ಏನು ಕ್ರಮ ಕೈಗೊಳ್ತಾರೆ ನೋಡೋಣ ಅಂತೇಳಿ CM ಅವರು ಹೇಳಿರುವಂಥದ್ದು. ಜೊತೆಯಲ್ಲಿ CT Ravi ಅವರು 10ಕ್ಕೂ ಹೆಚ್ಚು ಬಾರಿ ಅತ್ಯಂತ ಕೀಳು ಪದಗಳಿಂದ ನಿಂದನೆ ಮಾಡಿದ್ದಾರೆ ಎಂದು ಅಲ್ಲಿ ಸುತ್ತಲೂ ಇದ್ದ ನಮ್ಮ ಪರಿಷತ್ ಸದಸ್ಯರು ಹೇಳ್ತಿದ್ದಾರೆ ಅಂತ ಕೂಡ ಇಲ್ಲಿ ಮೆನ್ಷನ್ ಮಾಡಿ ಹೇಳಿದ್ದಾರೆ. ಜೊತೆಯಲ್ಲಿ ರವಿ ಅವರ ಮಾತಿನಿಂದ ನೊಂದು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ದೂರನ್ನು ದಾಖಲಿಸಿದ್ದಾರೆ. ಇದು ಲೈಂಗಿಕ ದೌರ್ಜನ್ಯದಂತಹ ಪ್ರಕರಣವಾಗಿರುವುದರಿಂದ ಪೊಲೀಸರು ಕ್ರಿಮಿನಲ್ ಪ್ರೊಸೀಜರ್ ರೀತಿಯ ಕ್ರಮ ವಹಿಸುತ್ತಾರೆ ಅಂತ ಇಲ್ಲಿ ಸಿದ್ದರಾಮಯ್ಯನವರು ಈ ಒಂದು ಪಾಯಿಂಟನ್ನು ಅಲ್ಲಿ ಒತ್ತಿ ಒತ್ತಿ ಹೇಳಿರುವಂಥದ್ದು. ಇದು ಲೈಂಗಿಕ ದೌರ್ಜನ್ಯದಂತಹ ಪ್ರಕರಣ ಆಗಿರೋದ್ರಿಂದ ಪೊಲೀಸರು ಕ್ರಿಮಿನಲ್ ಪ್ರೊಸೀಜರ್ ರೀತಿ ಕ್ರಮ ವಹಿಸ್ತಾರೆ ಅಂತೇಳಿ ಸಿದ್ದರಾಮಯ್ಯನವರು ಹೇಳಿರುವಂಥದ್ದು. ಮಾಡಲಿ, ಆಗೊಮ್ಮೆ ಅಂತಹ ಪದ ಬಳಕೆ ಮಾಡಿದಲ್ಲಿ ಮತ್ತೆ ಯಾವತ್ತೂ ಕೂಡ ಎಂದೂ ಕೂಡ ಕರ್ನಾಟಕ ರಾಜ್ಯ ರಾಜಕಾರಣದಲ್ಲಿ ಅಂದರೆ ಏನು ಈ ಅಧಿವೇಶನದ ಸಂದರ್ಭದಲ್ಲಿ ಇಂತಹ ಅಸಹ್ಯ ಮೂಡಿಸುವಂಥ ಘಟನೆಗಳು ನಡೆದೇ ಇರಲಿ. ಇದೊಂದು ಪಾಠ ಕೂಡ ಆಗಲಿ ಎಲ್ಲ ಮುಂಬರುವ ರಾಜಕಾರಣಿಗಳಿಗೆ, ಈಗಿನ ರಾಜಕಾರಣಿಗಳಿಗೆ ಎಲ್ರಿಗೂ ಒಂದು ಪಾಠ ಆಗಲಿ. ಆದರೆ ಇಲ್ಲಿ ಎಲ್ಲೋ ಒಂದು ಕಡೆ ಆರೋಪ ಪ್ರತ್ಯಾರೋಪಗಳು ನಡೀತಾ ಇರುವಂಥದ್ದು ನಿಜಕ್ಕೂ ಇಡೀ ದೇಶದ ಜನನ ಗಮನಿಸ್ತಾ ಇದ್ದಾರೆ. ರಾಜ್ಯ ರಾಜಕಾರಣ ಅಸಹ್ಯ ಮೂಡಿಸುವಂಥ ಇಂತಹ ಘಟನೆಗಳು ಮತ್ತೆ ಮರುಕಳಿಸ್ತಿರಲಿ ಎನ್ನುವುದೇ ನಮ್ಮ ಕಳಕಳಿ. ಸ್ನೇಹಿತರೆ, ಲಕ್ಷ್ಮೀ ಹೆಬ್ಬಾಳ್ಕರ್ ಮತ್ತು CT Ravi ಅವರ ನಡುವೆ ನಡೆದಿರುವಂಥ ಈ ಒಂದು ಘಟನೆಗೆ ಸಂಬಂಧಿಸಿದಂತೆ ನಿಮ್ಮ ಅಭಿಪ್ರಾಯವೇನು? ಕಮೆಂಟ್ ಮಾಡಿ. ಧನ್ಯವಾದಗಳು.
TV12 Kannada, ಇದು ಕನ್ನಡಿಗರ ಧ್ವನಿ.